ಇನ್ನು ನೀವು A2Z ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೇ ಇದ್ದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಬಟನ್ ಅನ್ನು ಕ್ಲಿಕ್ ಮಾಡಿ ಹಾಗೂ ದಿನನಿತ್ಯ ಅಪ್ಡೇಟ್ಗಳಿಗಾಗಿ ಬೆಲ್ ಐಕಾನ್ ಅನ್ನು ಪ್ರೆಸ್ ಮಾಡಿ.
ವಿಜಯನಗರ ಜಿಲ್ಲೆ ಕೊಟ್ಟೂರು ತಾಲೂಕು ಕೋಗಳಿ ಗ್ರಾಮದಲ್ಲಿ ಕರ್ನಾಟಕ ಪಬ್ಲಿಕ್ ಸ್ಕೂಲ್ ಪ್ರೌಢಶಾಲೆ ಮಕ್ಕಳಿಗೆ ಸಮಸ್ಯೆಗಳ ಸುರಿಮಳೆ. ಸರ್ಕಾರ ಮಕ್ಕಳ ಶೈಕ್ಷಣಿಕ ಅಭಿವೃದ್ಧಿಗಾಗಿ ಏನೆಲ್ಲ ಯೋಜನೆಗಳು ಹಾಕಿಕೊಂಡರೂ ಪ್ರಯೋಜನಕ್ಕೆ ಬಾರದಾಗಿದೆ. ಏಕೆಂದರೆ ಇಲ್ಲಿನ ಸಮಸ್ಯೆಗಳೇ ಕಾರಣವೇ ಆಗಿವೆಯಂತೆ. ಕರ್ನಾಟಕ ಪಬ್ಲಿಕ್ ಸ್ಕೂಲ್ ಬಾಲಕ ಬಾಲಕಿಯರ ಕಷ್ಟಗಳು ಒಂದಲ್ಲ ಎರಡಲ್ಲ, ಸುಮಾರು ಇವೆ. ಆದರೆ ಹೇಳಲು ಭಯಪಡಿಸಿರುವರಂತೆ. ಇಲ್ಲಿನ ಶಿಕ್ಷಕರು ಒಬ್ಬ ವಿದ್ಯಾರ್ಥಿ ಊಟ ಸರಿಯಿಲ್ಲ ಎಂದರೆ ಆ ಬಾಲಕನನ್ನು ಹೊಡೆದರಂತೆ. ಮತ್ತು ಇಡೀ 300 ವಿದ್ಯಾರ್ಥಿಗಳಿಗೆ ಕೇವಲ ಒಂದೇ ನಲ್ಲಿ, ಬಾಲಕಿಯರಿಗೆ ಮಾತ್ರ ಶೌಚಾಲಯ ಇದೆ. ಅದರಲ್ಲೂ ಸಹ ನೀರು ಒಂದು ಸಲ ಬಂದರೆ ಮತ್ತೊಂದು ಸಲ ಬರುವುದಿಲ್ಲವಂತೆ. ಇನ್ನು ಬಾಲಕರ ಶೌಚಾಲಯವೂ ಇಲ್ಲವಂತೆ. ಮಕ್ಕಳು ಶೌಚಾಲಯಕ್ಕಾಗಿ ಹೊರಗಡೆ ಹೋದರೆ ಹೋಗಬೇಕು, ಲೇಟಾದರೆ ಮತ್ತೆ ನಮಗೆ ಹೊಡೆಯುತ್ತಾರೆ. ಮತ್ತು ಮೆನು ಚಾರ್ಟ್ ಪ್ರಕಾರ ಅನ್ನ ಸಾಂಬಾರ್ ಗುರುವಾರ ದಿನ ಕೊಡಬೇಕಿತ್ತು, ಆದರೆ ಪಲಾವ್ ನೀಡಿದ್ದಾರೆ. ಒಂದು ದಿನ ಸರಿ ಇದ್ದರೆ ಇನ್ನೊಂದು ದಿನ ಸರಿ ಇರುವುದಿಲ್ಲ. ಮೊಟ್ಟೆ ಕೊಟ್ಟು 2-3 ವಾರಗಳಾದವು. ಬಾಳೆಹಣ್ಣು ಶೇಂಗಾ ಚಿಕ್ಕಿ ಅವರಿಗೆ ತಿಳಿದಾಗ ಕೊಡುವರಂತೆ. ಊಟಕ್ಕೆ ನೀವು ಸುದ್ದಿ ಮಾಧ್ಯಮದವರು ಬಂದಿರುವುದರಿಂದ ಈ ದಿನ ನಮ್ಮನ್ನು ಕೂರಿಸಿ ಊಟ ಮಾಡಿಸುತ್ತಿದ್ದಾರೆ. ಈಗೆಲ್ಲ ವಿದ್ಯಾರ್ಥಿಗಳು ಸಮಸ್ಯೆಗೆ ಪರಿಹಾರ ಯಾವ ರೀತಿ ಸಿಗುತ್ತದೆ ಎಂಬುದು ಇಲ್ಲಿನ ಪ್ರಶ್ನೆಯಾಗಿದೆ.
ಮಾಡ್ತಿದ್ರ?
ಇವತ್ತೊಂದಿನ ಸಹ ಮಾಡಿರೋದ.
ಹಿಂಗ್ ಮಾಡ್ತಿದ್ದಿಲ್ಲ. ಯಾವಾಗ ಒಂದ್ಸಲ ಇವತ್ತು ನೀವು ನಮ್ಮನ್ನ ನೋಡಿ ಹಂಗೆ ಕುಂದಿಸ್ತಿದ್ರ.
ಕುಂದರ್ಸ.
ಓಕೆ ಓಕೆ. ಮತ್ತೆ ಪಲಾವ್ ಹೆಂಗಿತ್ತು?
ಉಪ್ಪಾಯ್ತು ಸರ್ ಇವತ್ತು.
ಹಾಂ,
ಒಟ್ಟು ಒಟ್ಟು ಏನಿಲ್ಲ ಮೂಡ ಅಂತ.
ಇವತ್ತು ಬಂದು ಡೈಲಿ ಹೆಂಗಿರ್ತತೆ?
ನಾವು ನೆರೂರ್ಲಿದ್ದ ಬರ್ತೀವಿ ಸರ್. ನಾವು ಮತ್ತೆ 5:30 ತನಕ ಇಲ್ಲೇ ಕಾಯ್ಬೇಕು ಸರ್.
ಹ್ಞೂ
ನೆಲ್
ಸಾಕು, ಅವ್ರು ಅಷ್ಟು ಹೇಳ ಸಾಕು ನಮ್ಗೆ.
5:30 ತನಕ ನಾವು ಇಲ್ಲಿ ಅದ ಊಟ ತಿಂದಿರ್ಬೇಕು ಸರ್.
ಅದೇ ಊಟ ತಿಂದಿರ್ಬೇಕು. ಹಾಂ,
ಅದ್ರಾಗ ಸರಿಗಾಲ ನಾವು ಸರಿಗ ಇಲ್ಲ ಅಂದ್ರೆ ಸ್ವಲ್ಪ ಉಣೋದು, 5:30 ತನಕ ಮತ್ತೆ ಇಲ್ಲೇ ಇರೋದು ಸರ್.
ಓಕೆ. ಮತ್ತೆ ಇನ್ನೇನೋ ಪ್ರಾಬ್ಲಮ್ ಬಂದವ?
ಮತ್ತೆ ಇದ್ದೂರಾರು ಇಲ್ಲಿ ಸರಿಗಾಲ ಅಂದ್ರೆ ಮನೆಗೆ ಹೋಗಿ ಉಂಡು ಬರ್ತಾರೆ ಸರ್. ನಾವ್ ಎಲ್ಲಿ ಹೋಗಿ ಉಂಡು ಬರೋಣ?
ಹಾಂ
ಅವಾಗ ನಾವೇನ್ ಮಾಡ್ಬೇಕು? ಹಂಗೆ ಬಂದ್ರು ಹೊಲ್ಸಾಗಿರುತ್ತಲ್ಲ, ಹಾಗಾಗಿ ನಾವು ನೀರ್ ಇರ್ಲಿ ಅಂತ ಹೇಳ್ತಾರದು ಅಷ್ಟೇ.
ಹಾಂ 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 ಓಕೆ. ಈಗ ಇಲ್ಲಿ ನೀರು ನಲ್ಲಿ ಊಟ
ಇಲ್ಲಿ ನೀರು ದಿನ ನಮಗೆ ಊಟ ಕುಂದ್ರಿಸಿ ಕೊಡ್ತಿದ್ದಿಲ್ಲ, ದಿನ ನಾವೇ ಹೋಗಿ ನೀರ್ಸ್ಕೊಂಡು ಊಟ ಮಾಡ್ತಿದ್ವ.
ಹ್ಞೂ
ಇವತ್ತು ನೀವೆಲ್ರು ಬಂದಿರಂತ ಕುತ್ಕೊಂಡು ಊಟ ಹಾಕ್ಸಿದಾರೆ ಅಷ್ಟೇ.
ಓಕೆ. ಪಲಾವ್ ಹೆಂಗಿತ್ತು ಅದು?
ನಾವು ಚೆನ್ನಾಗಿರುತ್ತೆ, ಒಂದಿನ ಚೆನ್ನಾಗಿರುತ್ತೆ, ಒಂದಿನ ಮನೆಗೆ ಹೋಗ್ತೀವಿ ಊಟಕ್ಕೆ.
ಅನ್ನ ಸಾಂಬಾರು ಇವತ್ತು ಮೆನು ಚಾರ್ಟ್ ಪ್ರಕಾರ ಅನ್ನ ಸಾಂಬಾರು ಕೊಡಬೇಕಿತ್ತು, ಇವತ್ತು ಪಲಾವ್ ಕೊಟ್ರಿ ಯಾಕೆ?
ಬುಧವಾರ ಬುಧವಾರ ಮಾಡಿಲ್ಲಲ್ಲ, ಅದಕ್ಕೆ ಇವತ್ತು ಕೊಟ್ಟಿದ್ದಾರೆ.
ಹ್ಞೂ
ಇವತ್ತು ಅನ್ನ ಸಾರು ಕೊಡಬೇಕು ಸರ್. ಆಕ್ಚುಲಿ ನಿನ್ನೆ ಇದು ಕೊಟ್ಟಿದ್ರು ಸರ್, ಅನ್ನ ಸಾರು ಕೊಟ್ರು ಸರ್ ನಿನ್ನೆ.
ಹ್ಞೂ
ಇದು ತತ್ತಿ ಕೊಡ್ತಾರೆ ಸರ್ ಸರಿಯಾಗ, ಚಿಕ್ಕಿ ಕೊಡ್ತಾರೆ ಸರ್ ವಾರದಾಗ ಎರಡು
ಹಾಂ, ಮೊಟ್ಟೆ
ತತ್ತಿ ಕೊಡಲ್ಲ ಸರ್. ಈಗ ಕೊಡ್ತಾರೆ ಸರ್, ಕೊಟ್ಟರು ಸರ್.
ಕೊಡಲ್ಲ? ಎಷ್ಟು ದಿನ ಆತು ಕೊಟ್ಟಿಲ್ಲ?
2 ವಾರ ಆತು ಸರ್.
2 ವಾರದ ಕೊಟ್ಟಿಲ್ಲ. ಬಾಳೆಹಣ್ಣು ಎಷ್ಟು ಕೊಡು?
ಬಾಳೆಹಣ್ಣು ಕೊಡಲ್ಲ ಸರ್.
ಬಾಳೆಹಣ್ಣು ಒಟ್ಟು ಕೊಟ್ಟಿಲ್ಲ. ಶೇಂಗಾ ಚಿಕ್ಕಿ ಕೊಟ್ಟಾರ? ಡೈಲಿ ಕೊಡ್ತಾರ?
ಇಲ್ಲ ಸರ್, ವಾರದಾಗ ಎರಡು ಸರ್.
ವಾರದಾಗ 2 ಇಟ್ಟು ಕೊಡ್ತಾರೆ. ಮೊಟ್ಟೆ ಎಷ್ಟು ಈಗ 2 ವಾರ ಆತು ಕೊಟ್ಟಿಲ್ಲ. ಹಾಂ, ಬಾಳೆಹಣ್ಣು ಕೊಟ್ಟಿಲ್ಲ.
ಇಲ್ಲ ಸರ್, ಕೊಟ್ಟಲ್ಲ
ಅದು ನೀರು ಸರಿ ಇದೆ ಇಲ್ಲ.
ಹ್ಞೂ
ಅದು ನಾಲ್ಕು ನಾಲ್ಕು ನಲ್ಲಿ ಇದಾವ ಅಷ್ಟ.
ಹ್ಞೂ
ಅವು ಭಾಳ ಗಲಾಟೆ ಆಗುತ್ತೆ ಸರ್ ಅದು.
ಹಾಂ, ಊಟ ಪ್ಲೇಟ್ ಇಲ್ಲಲ್ಲ ಅದಕ್ಕೆ ನೀವು?
ಶೌಚಾಲಯ ಹುಡ್ರಿಗಿಲ್ಲ, ಹುಡುಗಿ ಲೇಡೀಸ್ ಒಂದೇ ಇದೆ.
ಹ್ಞೂ
ಹೊರಗಡೆ ಹೋಗ್ತಾ ಇದೀವಿ. ಆ ಸೈಡ್ ಹೋಗ್ಬರ್ಬೇಕು.
ಹ್ಞೂ
ಹಾಸ್ಟೆಲ್ ಸೈಡ್.
ಹ್ಞೂ
ಮತ್ತೆ ಕುಡಿಯಕ್ಕೆ ನೀರು ಸರಿ ಇಡಲ್ಲ.
ಹ್ಞೂ
ಮತ್ತೆ ಎಷ್ಟದು 12 ಗಂಟೆ ಸುಮಾರು ಇಡ್ತಾರ.
ಹ್ಞೂ
ಮತ್ತೆ ಅಲ್ಲಿ ಹಾಸ್ಟೆಲ್ ಹತ್ರ ಹೋಗ್ಬರತ್ತೆ ಲೇಟ್ ಆಗುತ್ತೆ. ಮತ್ತೆ ಲೇಟಾಗಿ ಬಂದ್ರೆ ಮತ್ತೆ ಹೊಡಿತಾರೆ.
ಹ್ಞೂ
ಅದು ಟಾಯ್ಲೆಟ್ ಆಗ್ಬೇಕು ಮತ್ತೆ.
ಹ್ಞೂ ಇದು ಇಲ್ಲಿ ಊಟಕ್ಕೆ ಡೈಲಿ ಹಿಂಗೆ ಕುಂದಿರ್ಸ್ತಿದ್ರ?
ಅದು ಇಲ್ಲ, ಈ ಒಂದೇ ಸರಿ ಕುಂದಿರ್ಸಿರೋದು, ಒಂದೇ ದಿನ ಕುಂದಿರ್ಸಿರೋದು, ಯಾವತ್ತೂ ಕುಂದಿರ್ಸಿಲ್ಲ.
ಇವತ್ತೊಂದೇ ದಿನ ಹಿಂಗೆ ಕುಂದ್ಸಾರ? ಹಾಂ, ಯಾವತ್ತೂ ಕುಂದಿಸಿಲ್ಲ. ಹಾಂ,
ಸಾರ್ವಜನಿಕರು ನಾವು ಸುದ್ದಿವಾಹಿನಿಯೊಂದಿಗೆ ಮಾತನಾಡಿ, ಇಲ್ಲಿನ ಮುಖ್ಯ ಶಿಕ್ಷಕರಾದ ಸಿ ಲೋಕೇಶ್ ರವರು ಪಿಡಿಒರವರಿಗೆ 4 ಬಾರಿ ಅರ್ಜಿ ಕೊಟ್ಟರೂ ಸಹ ಯಾವುದೇ ಪ್ರಯೋಜನವಾಗಿಲ್ಲ ಎಂದು ತಿಳಿಸಿದರು. ಇದಲ್ಲದೆ ಪಕ್ಕದಲ್ಲಿ ಕಾಲೇಜು ಮತ್ತು ಶಾಲಾ ಕಟ್ಟಡದ ಮೇಲೆ ಅನೇಕ ದುಶ್ಚಟಗಳು ನಡೆಯುತ್ತವೆ. ಇದಕ್ಕೆ ಕಡಿವಾಣ ಯಾವಾಗ? ಸರಿಯಾದ ರೀತಿಯ ಕಾಂಪೌಂಡ್ ಇಲ್ಲ. ಹೀಗಾಗಿ ಇಲ್ಲಿನ ಇಸಿಒ ಕ್ಷೇತ್ರ ಶಿಕ್ಷಣಾಧಿಕಾರಿ ಇಂತಹ ಶಾಲೆಯ ಬಗ್ಗೆ ಗಮನಹರಿಸಿ ಇದಕ್ಕೆ ಪರಿಹಾರ ಮಾಡಿ ಮತ್ತು ಇಲ್ಲಿನ ತಪ್ಪು ಮಾಡಿದವರಿಗೆ ಶಿಕ್ಷೆ ನೀಡಬೇಕು. ಒಟ್ಟಿನಲ್ಲಿ ಶಾಲೆ ಎಂದರೆ ದೇವಾಲಯ ಎಂದು ಕೈಮುಗಿದು ಒಳಗೆ ಬಾ ಎಂದೆಲ್ಲ ಹೇಳುತ್ತಾರೆ. ಆದರೆ ಇಲ್ಲಿ ಸ್ವಚ್ಛತೆ ಇಲ್ಲದೆ ಮಕ್ಕಳಿಗೆ ಕಲಿಯಲು ಬೇಸರವಾಗುತ್ತಿದೆಯಂತೆ ಎಂದು ಇಲ್ಲಿನ ಸಾರ್ವಜನಿಕರು, ಗ್ರಾಮದ ಸಂಘಟನಾಕಾರರು ತಿಳಿಸಿದರು. ವರದಿಗಾರರು Pradeep Kumar, A2Z news, Kottur taluk.
College.
ಅದು ಕಾಲೇಜ್ ಬಿಲ್ಡಿಂಗ್ ಸರ್ ಅದು.
ಹಾಂ ಸರ್, ಈಗ ಆ ಕಡೆ ಸಾರಾಯಿ ಅಂಗಡಿ ತವ್ರ ಮನೆ ಆಗೈತೆ, ಅದ್ರ ಬಗ್ಗೆ ನೀವೇನು ಹೇಳ್ತೀರಿ?
ಅದು ಹಾಂ ಸರ್.
ಅಲ್ಲಿ ಮೇಲೆ ಬಿಲ್ಡಿಂಗ್.
ಸರ್, ಅದು ಲೋಕಲ್ಸು ಸ್ವಲ್ಪ ಕಾಂಪೌಂಡ್ ಬಿಗಿ ಆದರೆ ಒಳಗೆ ಬರಲ್ಲ ಸರ್. ಕಾಂಪೌಂಡ್ ಮೂರು ಕಡೆ ಬಿದ್ದೋಗಿದೆ ಸರ್. ಅದು ಸುಮಾರು ನಾವು ನಾಲ್ಕು, ನಾನು ಬಂದು ಇಲ್ಲಿಗೆ ಒಂದು 6 ತಿಂಗಳಾಯ್ತು ಸರ್. ಇಲ್ಲಿ ಶಾಲೆ ಬಂದು ನಾನು ಬಂದಾಗ್ಲಿಂದಲೇ ಗ್ರಾಮ ಪಂಚಾಯತಿಗೆ 4 ಅರ್ಜಿ ಕೊಟ್ಟಿದ್ದೀನಿ ಸರ್, ನಮ್ಮ ಕಾಂಪೌಂಡ್ ಕಟ್ಕೊಡಿ ಅಂತ ಹೇಳಿ.
ಹಾಂ ಹಾಂ,
ಅವ್ರು ಬರೀ ಎಸ್ಟಿಮೇಟ್ ಎಸ್ಟಿಮೇಟ್ ಅನ್ನೋ ಪದ ಬಿಟ್ಟರೆ ಇನ್ನೇನು ನಮಗೆ ಮಾಡಿಕೊಡ್ತಿಲ್ಲ ಸರ್.
ಎಸ್ಟಿಮೇಟ್ ಕ್ರಿಯೋಜನೆ ತಯಾರು ಮಾಡ್ತೀವಿ, ಕ್ರಿಯೋಜನೆ ತಯಾರು ಮಾಡ್ತೀವಿ ಅಂತ.
ಎಸ್ಟಿಮೇಟ್ ಆಗಿದೆ, ಹಾಂ ಮಾಡ್ತೀವಿ. ಮೊನ್ನೆ ತಾನೇ ಫೋನ್ ಮಾಡಿದಾಗ ಆಗಿದೆ ಸರ್, ಈ ವಾರದ ಮಾಡ್ತೀವಿ ಅಂತ ಹೇಳಿದ್ರು ಸರ್.
ಹಾಂ ಹಾಂ ಹಾಂ, ನಿಮ್ಮ ಪಂಚಾಯತಿ PDO ಕೊಟ್ಟಿದ್ದೀರ ಅರ್ಜಿ ಇದೆಯಾ ಸರ್?
ಸಾಮಾನ್ಯ ನೆಕ್ಸ್ಟ್ ವೀಕ್ ಏನಾದರೂ ಮಾಡಿದರೆ ಆರಾಮ. ಕೊಟ್ಟಿದ್ದೀನಿ ಸರ್, ಹೌದು ಸರ್, ಹೌದು ಸರ್, 4 ಸಲ ಕೊಟ್ಟಿದ್ದೀವಿ ಸರ್.
ಹಾಂ ಸರ್, 4 ಸಲ ಕೊಟ್ಟಿದ್ದೀರ.
ಫೋನ್ ಮಾಡಿದ್ವಿ, ಒಂದು 4 ಸರಿ ಫೋನ್ ಮಾಡಿದ್ವಿ.
ಹ್ಞೂ, ಓಕೆ. ನೀವು ಸರ್ಕಾರಕ್ಕೆ ಏನು ಮನವಿ ಮಾಡ್ಕೊಳ್ತೀರಿ?
ನಮಗೆ ಏನು ಬೇಕಂದ್ರೆ ಸರ್, ಕಾಂಪೌಂಡ್ ಮೊದಲು ಬಂದೋಬಸ್ತ್ ಆಗ್ಬೇಕು ಸರ್. ನಮಗೆ ಸಂಜೆ ವೇಳೆಯಲ್ಲಿ ಈ ಊರವರೆಲ್ಲ ದಾಂಧಲಿ ಮಾಡ್ತಾರೆ ಸರ್, ಕುಡಿದು ತಿಂದು ಎಲ್ಲ ಬಾಟ್ಲಿಲ್ಲೇ ಬಿಟ್ಟು ಹೋಗ್ತಾರೆ. ಪ್ರತಿದಿನ ಬಂದು ನಾವು ಕ್ಲೀನ್ ಮಾಡಿಸ್ತೀವಿ ಸರ್. ಅದ್ರ ಸಂಬಂಧನೇ PDOಗೆ ಮತ್ತು ಅಧ್ಯಕ್ಷರಿಗೆ, ಮೆಂಬರ್ಗಳಿಗೆ, SDM ಸರಿಗೆ ಕೂಡ ನಾನು ಮನವಿ ಮಾಡ್ಕೊಂಡಿದ್ದೀನಿ ಸರ್. ನಾವು ಮಾಡ್ತೀವಿ ಅಂತ ಹೇಳ್ತಾರೆ ಸರ್. ಸಾಮಾನ್ಯ ಮುಂದಿನ ದಿನಗಳಲ್ಲಿ ಅದು ರೆಡಿ ಆಗುತ್ತೆ ಸರ್.
PDO ಇದ್ರೆ ಏನಂದ್ರು ಸರ್ ಇದ್ರು?
ಜೊತೆನ PDO estimate ಆಗಿದೆ ಸರ್. ಅವ್ರ ಮೆಂಬರ್ಗಳು ಮಾಡಿಸ್ಲಿಕ್ಕೆ ತಯಾರಿಲ್ಲ, ಯಾರು ಏನು ರೆಡಿ ಆಗೋಲ್ದು ಮಾಡಲಿಕ್ಕೆ ಅಂತ. ಅದಕ್ಕಂದ್ರೆ ನರೇಗಾ ಅಡಿಯಲ್ಲಿ ಆಗ್ಬೇಕಲ್ಲ ಸರ್, ಕಾರ್ಡೆಲ್ಲ ಜೋಡಿಸ್ಕೊಂಡು ಕಾರ್ಡ್ಗೆ ಅಮೌಂಟ್ ಹಾಕ್ಸ್ಕೊಂಡು ಮಾಡ್ಬೇಕಲ್ಲ.
ಅದು ನಿಮ್ಮ ಪ್ರಾಬ್ಲಮ್ ಅಲ್ಲ ಬಿಡ್ರಿ.
ಇನ್ನು ನೀವು A2Z ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೇ ಇದ್ದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಬಟನ್ ಅನ್ನು ಕ್ಲಿಕ್ ಮಾಡಿ ಹಾಗೂ ದಿನನಿತ್ಯ ಅಪ್ಡೇಟ್ಗಳಿಗಾಗಿ ಬೆಲ್ ಐಕಾನ್ ಅನ್ನು ಪ್ರೆಸ್ ಮಾಡಿ.